ನಮ್ಮ ಜೊತೆ ಮಂಡ್ಯದಿಂದ ನಂದನ್ ಅವ್ರು ಕೂಡ ಜಾಯ್ನ್ ಆಗಿದ್ದಾರೆ. ಅದ್ರ ಜೊತೆಗೆ ಹುಬ್ಬಳ್ಳಿಯಿಂದ ಗುರುರಾಜ್ ಹೂಗಾರ್ ಅವ್ರು ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಈಗ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ನಲ್ಲಿರುವ ನಟರಾಜ್ ಅವರೇ, ಅಲ್ಲಿ ಯಾವ ರೀತಿಯಾದಂತಹ ಸಿಚುವೇಶನ್ ಇದೆ, ಅಲ್ಲಿ ಪ್ರಯಾಣಿಕರು ಏನ್ ಹೇಳ್ತಿದ್ದಾರೆ?
ನಯನ, ಸದ್ಯ ನಾನಿವಾಗ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಮುಷ್ಕರ ನಮಗೆ ಕಂಡು ಬರ್ತಾ ಇಲ್ಲ. ಯಾಕಂತಂದ್ರೆ ಪ್ರತಿದಿನದಂತೆ ಇಂದೂ ಕೂಡ ಬಸ್ಗಳು ಇಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು. ಸದಾ ನಾನು ನಿಮ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾದಂತಹ ಒಂದು ಬಸ್ಗಳು ಇಲ್ಲಿ ಸೀಟನ್ನ ತುಂಬಿಸ್ಕೊಂಡು ಹೋಗ್ತಾ ಇವೆ ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತೆ ಪ್ರಮುಖವಾಗಿ ನೋಡಬೇಕು ಅಂತಂದ್ರೆ ಎಲ್ಲರೂ ಕೂಡ ಈ ಇಲೆಕ್ಟ್ರಿಕ್ ಬಸ್ ಆಗಿರ್ಬೋದು, ರಾಜಹಂಸ ಬಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿ ನಿನ್ನೆನೇ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ಬುಕ್ಕಿಂಗ್ ಮಾಡ್ಕೊಂಡು ಇವತ್ತು ಪ್ರಯಾಣವನ್ನ ಬೆಳೆಸಿದ್ದಾರೆ. ನೋಡ್ಬೋದು ಬಸ್ನಲ್ಲಿ ಎಷ್ಟೊಂದು ಜನರು ಕೂಡ ಇಲ್ಲಿ ಹೋಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಮುಷ್ಕರ ನಮಗೆ ಕಂಡು ಬರ್ತಾ ಇಲ್ಲ. ಇಲ್ಲಿ ಯಾರು ಕೇಳಿದ್ರು ಕೂಡ ನಮಗೆ ಮುಷ್ಕರದ ಬಗ್ಗೆ ಮಾಹಿತಿ ಇಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಬರೀ EV bus ಮಾತ್ರವಲ್ಲದೆ ರಾಜಹಂಸ ಆಗಿರ್ಬೋದು, ಆಮೇಲೆ BMTC ಬಸ್ಗಳಲ್ಲೂ ಕೂಡ ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಕಡೆ ಗಮನಿಸ್ತಾ ಹೋಗ್ಬೋದು ಅಂದ್ರೆ ಇಲ್ಲಿ ಇರ್ತಕ್ಕಂತಹ ಡ್ರೈವರ್ಗಳು, ಕಂಡಕ್ಟರ್ಗಳು ಅವರೇ ಇಲ್ಲಿ ಖುದ್ದಾಗಿ ಕೂಗಿ ಇಲ್ಲಿ ಹೋಗ್ತಾ ಇದೆ ಬಸ್ಗಳು ಬನ್ನಿ ಅನ್ನೋ ಮಾತುಗಳನ್ನ ಕೂಡ ಇಲ್ಲಿ ಕೂಗಿ ಕರಿತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಬರೀ ಕರ್ನಾಟಕ ಬಸ್ ಮಾತ್ರವಲ್ಲದೆ ತಮಿಳುನಾಡು ಬಸ್ ಕೂಡ ಇಲ್ಲಿ ಸ್ಯಾಟಲೈಟ್ ಬಸ್ಗೆ ಬರುತ್ತೆ. ಇಲ್ಲೂ ಕೂಡ ಬಸ್ಗಳು ತುಂಬಿ ಹೋಗ್ತಾ ಇರ್ತಕ್ಕಂಥ, ಅಂದ್ರೆ ಎಲ್ಲಾ ಬಸ್ಗಳು ಕಂಪ್ಲೀಟ್ ಆಗಿ ತುಂಬಿ ತುಳುಕ್ತಾ ಇರೋದು. ಅಂದ್ರೆ ಮುಂಜಾನೆ ಸಂದರ್ಭ ಇರೋದ್ರಿಂದ ಒಂದ್ ಸ್ವಲ್ಪ ಪ್ರತಿದಿನದಂತೆ ಒಂದ್ ಸ್ವಲ್ಪ ಜನರು ಕಡಿಮೆ ಇರ್ತಾರೆ. ಆದ್ರೆ ಇವತ್ತು ಕೂಡ ಎಂದಿನಂತೆ ಸಂಚಾರ ಇಲ್ಲಿ ಆಗ್ತಾ ಇದೆ. ಆ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಕೆಲವೊಂದು ಬಸ್ಗಳ ಡ್ರೈವರ್ಗಳು ಇನ್ನೂ ಕೂಡ ಇಲ್ಲಿ ಆಗಮಿಸಿಲ್ಲ. ಈ ಸಂದರ್ಭದಲ್ಲಿ ಈಗ ಒಬ್ಬೊಬ್ಬರಾಗಿ ಇಲ್ಲಿ ಡ್ಯೂಟಿಗೆ ಹಾಜರಾಗ್ತಾ ಇದ್ದಾರೆ. ಯಾಕಂತಂದ್ರೆ 7 ಗಂಟೆ ನಂತರ ಇಲ್ಲಿ ಡ್ರೈವರ್ಗಳು ಮತ್ತೆ ಕಂಡಕ್ಟರ್ಗಳು ಶಿಫ್ಟ್ ಇಲ್ಲಿ ಬದಲಾವಣೆ ಆಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಲ್ಲಿ ಶಿಫ್ಟ್ಗಳ ಬದಲಾವಣೆ ತಕ್ಕಂತೆ ಇಲ್ಲಿ ಬರ್ತಾ ಇದ್ದಾರೆ. ಆ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಬಸ್ಗಳಿಗಾಗಿ ಇಲ್ಲಿ ವೇಟ್ ಮಾಡಿ ಅಲ್ಲಿ ಚೇರ್ ಮೇಲೆ ಕೂಡ ಕೂತಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ಒಬ್ಬೊಬ್ಬರಾಗಿ ತಮ್ಮ ಊರುಗಳಿಗೆ ಹೋಗ್ತಾ ಇರ್ತಕ್ಕಂತಹ ಬಸ್ಗಳನ್ನ ಹುಡ್ಕೊಂಡು ಕೂಡ ಇಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಕಂಡಕ್ಟರ್ಗಳು ಕೂಡ ಇಲ್ಲಿ ನೋಡ್ಬೋದು, ಅಂದ್ರೆ ಯಾವ್ಯಾವ ಡಿಪೋಗಳಿಂದ ಇಲ್ಲಿ ಬಸ್ಗಳು ಬಂದಿರುತ್ತೆ, ಆ ಡಿಪೋಗಳಿಗೆ ಹೋಗುವಂತಹ ಇಲ್ಲಿ ಮಾರ್ಗಗಳಲ್ಲಿ ಇಲ್ಲಿ ಬಸ್ಗಳನ್ನ ನಿಲ್ಸ್ಕೊಂಡು ನಿಂತಿದ್ದಾರೆ. ಈ ಕಡೆ ಕೂಡ ಗಮನಿಸ್ತಾ ಹೋಗೋದು ಅಂದ್ರೆ ಮೈಸೂರು, ಚಾಮರಾಜನಗರ, ರಾಮನಗರ, ಈ ಚನ್ನಪಟ್ಟಣ ಸೇರಿದಂತೆ ಅಂದ್ರೆ ಪ್ರತಿದಿನ ಈ ಮಾರ್ಗದಲ್ಲಿ ಬಸ್ಗಳು ಹೋಗ್ತಾ ಇದೆ. ಇಲ್ಲಿ ನೋಡ್ಬೋದು ಈ ರೀತಿಯಾದಂತಹ ಒಂದು ವ್ಯವಸ್ಥೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಮುಷ್ಕರ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಕಾಣ್ತಾ ಇಲ್ಲ. ಜನರು ಎಂದಿನಂತೆ ತಮ್ಮ ಸಂಚಾರವನ್ನ ಮಾಡ್ತಾ ಇದ್ದಾರೆ. ನಯನ.
ಓಕೆ ನಟರಾಜ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು.
ಇದು Asianet news network ಪ್ರಸ್ತುತಿ.